ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಮುಹೂರ್ತದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಮುಹೂರ್ತ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಕು. ಈ ಮುಹೂರ್ತದ ವಿಚಾರ ಅಂತ ಬಂದಾಗ ಹೊರಗಡೆ ಸುಮಾರು ಜನ ತಪ್ಪು ತಪ್ಪಾದಂಥ ಮುಹೂರ್ತಗಳನ್ನು ಕೊಡ್ತಿದ್ದಾರೆ. ಅಂದರೆ ಸಾಮೂಹಿಕವಾಗಿ ಮುಹೂರ್ತಗಳನ್ನು ಕೊಡುವಂಥದ್ದು, ಒಬ್ಬರ ಮೇಲೆ ಮಾರ್ತ ಮುಹೂರ್ತಗಳನ್ನು ಕೊಡುವಂಥದ್ದು ಈ ರೀತಿ ಮಾಡ್ತಿದ್ದಾರೆ. ಬಟ್ ಇದೆಲ್ಲ ಮಾಡ್ತಿರೋದು ಸರಿನಾ ಅಂತ ಕೇಳಿದ್ರೆ ಇದೆಲ್ಲದು ಸಹಿತ ತಪ್ಪು. ಈ ರೀತಿ ಮಾಡಬಾರ್ದು. ನಿಮ್ಮದೇ ಆದಂಥ ವೈಯಕ್ತಿಕ ಜಾತಕದ ಮೇಲೆ ನಾವು ಮುಹೂರ್ತಗಳನ್ನು ಕೊಡಬೇಕಾಗತ್ತೆ. ಈ ವಿಡಿಯೋನ ಸುಮಾರು ಜನ ಅಸ್ಟ್ರಾಲಜರ್ಸ್ ನೋಡ್ತಿರ್ತೀರ, ಮತ್ತು ಜ್ಯೋತಿಷ್ಯ ಕಲಿತಿರೋರು ನೋಡ್ತಿರ್ತೀರ, ಯಾರಿಗೊಬ್ರಿಗೆ ಮುಹೂರ್ತ ಬೇಕಾಗಿರುತ್ತೆ, ಆ ಮುಹೂರ್ತನ ಹುಡುಕ್ತಾ ಇರ್ತೀರ. ನಿಮಗೋಸ್ಕರ ಈ ವಿಡಿಯೋ ಬಂದಿದೆ. ಮತ್ತು ಅರ್ಚಕರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ನಿಮ್ಮ ಹತ್ರ ಸುಮಾರು ಜನ ಬರ್ತಿರ್ತಾರೆ. ನೀವು ಎಲ್ಲರಿಗೂ ಸಹಿತ ಮುಹೂರ್ತಗಳನ್ನು ಕೊಡಬೇಕಾದ್ರೆ ಅವರೊಂದು ವೈಯಕ್ತಿಕ ಜಾತಕದ ಮೇಲೆ ಕೊಡಬೇಕಾಗತ್ತೆ. ಆದರೆ ಇದರೊಳಗೆ ಇನ್ನೊಂದು ಒಂದು ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ, ನೀವು ಕೊಡಬೇಕಾದ್ರೆ ಬರೀ ಒಬ್ಬರು ಜಾತಕದಲ್ಲಿ ಮಾತ್ರ ನೋಡುವಂಥದ್ದು ಮಾಡ್ತೀರ. ಬಟ್ ಈ ರೀತಿ ಮಾಡಬಾರ್ದು, ಓಕೆನಾ? ಇವಾಗ ಮದುವೆ ಅಂತ ಬಂದಾಗ ಅದು ಒಬ್ರಿಗೆ ಸೇರಿದ್ದ ಇಬ್ರಿಗೆ ಸೇರಿದ ಅನ್ನೋದು ಫಸ್ಟ್ ಕನ್ಸಿಡರ್ ಮಾಡಬೇಕು. ಇಬ್ರಿಗೆ ಸೇರಿದ್ರ ಮದುವೆನ ನೀವು ಬರೀ ಒಬ್ಬರು ಒಂದು ಜನ್ಮ ನಕ್ಷತ್ರದ ಮೇಲೆ ನೀವು ತಾರಾಬಲದ ಪ್ರಕಾರ ಮುಹೂರ್ತ ಕೊಟ್ಬಿಟ್ರೆ ಚೆನ್ನಾಗಿರ್ತಾರೆ ಅಂತ ಕೇಳಿದ್ರೆ ಚೆನ್ನಾಗಿರಲ್ಲ, ಓಕೆನಾ? ಎರಡೂ ಜಾತಕನೂ ಹೊಂದಾಣಿಕೆ ಮಾಡಬೇಕು. ಗಂಡು ಹೆಣ್ಣು ಎರಡನ್ನೂ ಹೊಂದಾಣಿಕೆ ಮಾಡಿ ಅವರಿಬ್ರಿಗೂ ಯಾವುದು ಬೆನಿಫಿಟ್ ಆಗುತ್ತೆ ನಕ್ಷತ್ರ, ಆ ನಕ್ಷತ್ರದ ಮೇಲೆ ಅವರಿಗೆ ಮದುವೆನ ಮಾಡಿಸೋಂಥದ್ದನ್ನು ಮಾಡಬೇಕು. ಇವಾಗ ಒಬ್ಬರಿಗೆ ಚೆನ್ನಾಗಿದ್ದೆ ಒಬ್ರಿಗೆ ಚೆನ್ನಾಗಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಇವಾಗ ನಾನು ಇಲ್ಲೊಂದು ನಾಲ್ಕೈದು ಪಾಯಿಂಟನ್ನು ಕೊಟ್ಟಿದ್ದೀನಿ ಮುಹೂರ್ತ ಬಗ್ಗೆ ಅಂತ ಅಂದಾಗ, ಇಲ್ಲಿ ಮದುವೆಗೆ ಮುಹೂರ್ತ ಕೊಟ್ಟಿದ್ದೀನಿ, ಗೃಹ ಆರಂಭಕ್ಕೆ ಮುಹೂರ್ತ ಕೊಟ್ಟಿದ್ದೀನಿ, ಗೃಹ ಪ್ರವೇಶಕ್ಕೆ ಮುಹೂರ್ತ ಕೊಟ್ಟಿದ್ದೀನಿ, ವಾಹನ ಖರೀದಿಗೆ ಮುಹೂರ್ತ ಅಂತ ಕೊಟ್ಟಿದ್ದೀನಿ, ಓಕೆನಾ? ಇಲ್ಲಿ ಮದುವೆಗೆ ಮುಹೂರ್ತ ಅಂತ ಬಂದಾಗ ಇಲ್ಲಿ ಗಂಡು ಹೆಣ್ಣು ಎರಡೂ ಜಾತಕಗಳನ್ನು ನಾವು ತಗೊಂಡು ಮುಹೂರ್ತವನ್ನು ನಾವು ಕೊಡಬೇಕಾಗತ್ತೆ. ಇವಾಗ ಗಂಡು ಬಂದು ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ ಅಂತ ತಗೊಳ್ಳಿ, ಹರಿದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಹೆಣ್ಣು ಬಂದು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಇವೆರಡೂ ನಕ್ಷತ್ರಕ್ಕೂ ಬೆನಿಫಿಟ್ ಆದಂಥ ನಕ್ಷತ್ರದಲ್ಲಿ ನಾವು ಮದುವೆ ಮಾಡಬೇಕು. ಯಾವುದು ಬೆನಿಫಿಟ್ ನಕ್ಷತ್ರ ಅಂದರೆ ಯಾವುದಪ್ಪ ಅಂತಂದರೆ, ಜನ್ಮ ನಕ್ಷತ್ರದಿಂದ ಅದು ನಮಗೆ ಮಿತ್ರ ನಕ್ಷತ್ರನೋ, ಕ್ಷೇಮ ನಕ್ಷತ್ರನೋ, ಸಾಧನ ನಕ್ಷತ್ರನೋ, ಪರಮಮಿತ್ರ ನಕ್ಷತ್ರನೋ, ಸಂಪತ್ತಾರೇನೋ ಬಂದಿದರೆ ಅದು ಗುಡ್. ಇಲ್ಲ ಅಂತಂದರೆ ಅನ್ಬೆನಿಫಿಟ್ ಆಯ್ತು. ಅಂದರೆ ಇವತ್ತಿನ ಮುಹೂರ್ತ, ಇವತ್ತು ನೀವು ಮದುವೆ ಕೊಡ್ತಾಯಿದ್ದೀರಾ ಅಂತಂದರೆ ಇವತ್ತಿನ ದಿವಸ ಇವರಿಬ್ಬರಿಗೂ ಮ್ಯಾಚ್ ಆಗುವಂಥ ಒಂದು ನಕ್ಷತ್ರ ನೀವು ಕೊಟ್ಟರೆ ಮಾತ್ರ ಅವರಿಬ್ಬರು ಚೆನ್ನಾಗಿರೋಕ್ಕೆ ಸಾಧ್ಯ. ಬಟ್ ಇವಾಗ ಸಿಗ್ತಾ ಇಲ್ಲ ಸರ್, ಒಬ್ರೊಬ್ರಿಗೆ ಸಿಗ್ತಿಲ್ಲ ಅಂತ ಅಂದಾಗ ಇವೆರಡೂ ನಕ್ಷತ್ರಗಳನ್ನು ಒಂದು ಮಾಡಿ ಒಂದು ನಕ್ಷತ್ರ ಆಗಿ ತೆಗಿತೀವಿ. ಆ ನಕ್ಷತ್ರದ ಮೇಲೆ ನಾವು ಮಿತ್ರ ತಾರೆಯಲ್ಲಿ, ಕ್ಷೇಮ ತಾರೆಯಲ್ಲಿ, ಸಾಧನ ತಾರೆಯಲ್ಲಿ, ಪರಮಿತ್ರ ತಾರೆಯಲ್ಲಿ, ಸಂಪತ್ತಾರೆಯಲ್ಲಿ ಮದುವೆನ ಮಾಡಿಸ್ತೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ವಿಪತ್ತಾರೆಗಳಲ್ಲಿ, ಪ್ರತ್ಯಾರಿ ತಾರೆಯಲ್ಲಿ, ನೈದನ ತಾರೆಯಲ್ಲಿ ಮದುವೆ ಮಾಡಿಸ್ಬಾರ್ದು. ನೀವೇನಾದ್ರು ಆ ಥರ ಏನಾದ್ರು ಮದುವೆ ಮಾಡಿಸ್ಬಿಟ್ರೆ ಅಥವಾ ಮದುವೆ ಆದರೆ ಅದು ವಿಚ್ಛೇದನಕ್ಕೆ ಹೋಗ್ಬಿಡುತ್ತೆ, ಡೈವರ್ಸಿಗೆ ಹೋಗ್ಬಿಡುತ್ತೆ, ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಮತ್ತು ಸುಮಾರು ಜನ ಜನಗಳಿಗೂ ಸಹಿತ ಬುದ್ಧಿಲ್ಲ ಅನ್ಕೊತೀನಿ. ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಹತ್ತು ಮುಹೂರ್ತಗಳನ್ನ ಇಸ್ಕೊಬರ್ತಾರೆ. ಒಂದು ತಿಂಗಳಲ್ಲಿ ಹತ್ತು ಹತ್ತು ಮುಹೂರ್ತ ಎಲ್ಲ ಸಿಗೋದಿಲ್ಲ.
ನೋಡಿ, ಹತ್ತು ಒಂದು ತಿಂಗಳಿಗೆ ಹತ್ತತ್ತು ಮುಹೂರ್ತಗಳು ಯಾರಿಗೂ ಸಿಗೋದಿಲ್ಲ, ಓಕೆನಾ? ಒಂದು ತಿಂಗಳಿಗೆ ಒಂದು ಅಥವಾ ಎರಡು ಮುಹೂರ್ತ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಹತ್ತತ್ತು ಮುಹೂರ್ತ ಕೊಡ್ತಾರೆ, ಅಲ್ಲಿ ನೂರು ರೂಪಾಯಿ ಕೊಟ್ಟರೆ ಕೊಡ್ತಾರೆ ಅಂದ್ಬಿಟ್ಟು ಅಲ್ಲಿ ಹೋಗಿ ಇಸ್ಕೊಂಡ್ಬಂದ್ಬಿಡ್ತೀರಾ. ಬಟ್ ಅದರೊಳಗೆ ಮದುವೆ ಮಾಡ್ತೀರಾ, ಹಾಳಾಗ್ತೀರಾ, ಓಕೆನಾ? ಮದುವೆಗೆ ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಬಟ್ ಒಂದು ನೂರು ರೂಪಾಯಿಗೆ ಹೋಗ್ಬಿಟ್ಟು ಮುಹೂರ್ತ ತಗೊಬಂದ್ಬಿಟ್ಟು ಹಾಳು ಮಾಡ್ಕೋತೀರ. ಬಟ್ ಈ ರೀತಿ ಮಾಡಬೇಡಿ, ನಿಮ್ಮ ಮಕ್ಕಳ ಜೀವನನ ನೀವೇ ಹಾಳು ಮಾಡಬೇಡಿ, ಓಕೆನಾ? ನಿಮ್ಮ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೋಬೇಡಿ. ಏನಕ್ಕೆ ಇದೆಲ್ಲ ಹೇಳ್ತೀನಪ್ಪ ಅಂತಂದರೆ, ಒಂದು ದುಡ್ಡು ಹೋದರೆ ಪರವಾಗಿಲ್ಲ, ಮುಹೂರ್ತ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಜಾತಕ ಚೆನ್ನಾಗಿಲ್ಲ ಅಂತಂದ್ರೂ, ಆ ಜಾತಕ ಕರೆಕ್ಟಾಗಿ ಮ್ಯಾಚಿಂಗ್ ಇಲ್ಲ ಅಂತಂದರೂ ಕೂಡ ಒಂದು ಒಳ್ಳೆ ಮುಹೂರ್ತದಲ್ಲಿ ನಾವು ಮದುವೆ ಮಾಡಿದಾಗ ಅವರಿಬ್ಬರಲ್ಲೂ ಒಂದು ಅನ್ಯೋನ್ಯತೆ ಅನ್ನೋದಾದ್ರು ಇರುತ್ತೆ, ಓಕೆನಾ? ಹಂಡ್ರೆಡಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅವರು ಚೆನ್ನಾಗಿರ್ತಾರೆ. ಇವಾಗ ಮುಹೂರ್ತನೂ ಚೆನ್ನಾಗಿಲ್ಲ, ಜಾತಕನೂ ಚೆನ್ನಾಗಿಲ್ಲದವ್ರ ಜೊತೆಗೆ ಏನಾದ್ರು ಮದುವೆ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಇವಾಗ ಜಾತಕ ಚೆನ್ನಾಗಿಲ್ಲ ಅಂತಂದರೆ ಹೆಂಗೆ ಸರ್ ಮದುವೆ ಮಾಡಿಬಿಡ್ತೀವಿ ನಾವು ಅಂತಲೂ ಪ್ರಶ್ನೆ ಬರುತ್ತೆ. ಕೆಲವೊಂದು ಸಲ ಲವ್ ಮ್ಯಾರೇಜ್ ಅಂತವ್ರು ಇದ್ದಾಗ ಕೆಲವೊಂದು ಲಗ್ನ ಮ್ಯಾಚ್ ಇರಲ್ಲ, ಚಂದ್ರ ಮ್ಯಾಚ್ ಇರಲ್ಲ, ಬಟ್ ಆದರೂ ಸಹಿತ ಆಗ್ತಾರೆ. ಆವಾಗ ತೊಂದರೆಗಳು ಬರುತ್ತೆ. ಆ ತೊಂದರೆಗಳು ಬರ್ದಲೇ ಇರಬೇಕು ಅಂದಾಗ ಈ ಒಂದು ಶುಭ ಮುಹೂರ್ತದಲ್ಲಿ ಮದುವೆನ ಮಾಡಬೇಕು. ಆ ಶುಭ ಮುಹೂರ್ತನ ಹೇಗೆ ತೆಗಿಬೇಕು ಅನ್ನೋದೆಲ್ಲ ಸಹಿತ ನಾನು ತರಗತಿಲಿ ಹೇಳ್ಕೊಡ್ತೀನಿ, ಅಥವಾ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಾಗ ನಾನು ಆ ಮುಹೂರ್ತನ ನಿಮಗೆ ಕೊಡ್ತೀನಿ. ಈ ಒಂದು ತರಗತಿ ಯಾವಾಗ ಮಾಡ್ತೀವಪ್ಪ ಅಂತಂದರೆ ತಾರಾಬಲ ತರಗತಿ ಅಂತ ಮಾಡಿದ್ದೀವಿ. ಆ ತಾರಾಬಲ ತರಗತಿಲಿ ನಿಮಗೆ ಇದರ ಮಾಹಿತಿ ಅನ್ನೋದು ಸಿಗುತ್ತೆ. ಯಾರು ಬೇಕಾದ್ರೂ ತಾರಾಬಲ ತರಗತಿಗೆ ನೀವು ಜಾಯ್ನ್ ಆಗ್ಬೋದು, ಅಥವಾ ಮುಹೂರ್ತ ಬೇಕು ಅನ್ನೋರು ಸಹಿತ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಮುಹೂರ್ತನ ಕೊಡ್ತೀನಿ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟಾಗಿ ಅವರಿಬ್ಬರಿಗೂ ಸೇರಿಸಿ ಮುಹೂರ್ತ ಕೊಡ್ತೀವಲ್ಲ, ಆ ಮುಹೂರ್ತ ಕೊಟ್ಟಾಗ ಅವ್ರ ಜೀವನ ಚೆನ್ನಾಗಿರುತ್ತೆ, ಓಕೆನಾ? ಇವಾಗ ಚೆನ್ನಾಗಿದೆ, ಜಾತಕನೂ ಚೆನ್ನಾಗಿದೆ, ನಾವು ಒಳ್ಳೆ ಮುಹೂರ್ತನೂ ಕೊಟ್ಟಿದ್ದೀವಿ ಅಂತಂದರೆ ಅವ್ರು ಇನ್ನೂ ಚೆನ್ನಾಗಿರ್ತಾರೆ, ಓಕೆ. ಈಗ ಚ ಜಾತಕಗಳು ಇಬ್ಬರು ಚೆನ್ನಾಗಿಲ್ಲ, ಮಾಡಲೇಬೇಕು, ಇವ್ರನ್ನೇ ಮದುವೆ ಆಗಬೇಕು ಅಂತ ಕೆಲವ್ರು ಕುತ್ಕೊಂಡ್ಬಿಟ್ಟಿರ್ತಾರೆ. ಅವರಿಗೆ ಶುಭ ಮುಹೂರ್ತನ ಕೊಡಬೇಕು ನೀವು. ಆ ಶುಭ ಮುಹೂರ್ತಲ್ಲಾರು ಅವ್ರ ಲೈಫ್ ಅನ್ನೋದು ಚೆನ್ನಾಗಿರುತ್ತೆ. ಇವಾಗ ಜಾತಕ ಮ್ಯಾಚಿಂಗ್ ಅಂತ ಬರ್ತಿದ್ದಂಗೆ ನೀವೇನು ಮಾಡ್ತೀರ, ಸುಮಾರು ಜನ ಸಾಲಾವಳಿ ನೋಡುವಂಥದ್ದು, ಪಾಯಿಂಟ್ಸ್ ಪ್ರಕಾರ ನೋಡೋವಂಥ ಮದುವೆ ಮಾಡೋವಂಥದ್ದು ಮಾಡ್ತಾರೆ. ಬಟ್ ನಾವು ಇದನ್ನು ಅಲೋ ಮಾಡಲ್ಲ. ಏನಕ್ಕಪ್ಪ ಅಂತಂದರೆ ಇಲ್ಲಿ ಹುಡುಗಿ ನಕ್ಷತ್ರಕ್ಕೂ ಹುಡುಗನ ನಕ್ಷತ್ರಕ್ಕೂ ಮಾತ್ರನೇ ಆ ಪಾಯಿಂಟ್ಸ್ ಬಂದಿರುತ್ತೆ, ಓಕೆನಾ? ಇವಾಗ ಹರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಡೀಟೇಲ್ಸ್ ಎಂಟು ಪಾಯಿಂಟ್ಸ್ಗಳು ಬರುತ್ತೆ, ವಿಶಾಖ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಎಂಟು ಪಾಯಿಂಟ್ಸ್ಗಳು ಬರುತ್ತೆ. ಇದನ್ನ ಮೇಲೆ ನಾವು ಮದುವೆ ಮಾಡೋಕ್ಕೆ ಹೋದರೆ ಚೆನ್ನಾಗಿರಲ್ಲ. ಇಲ್ಲಿ ಬೇರೆ ಬೇರೆ ಲಗ್ನಗಳಿರುತ್ತೆ, ಬೇರೆ ಬೇರೆ ಗ್ರಹಗಳಿರುತ್ತೆ, ಅದನ್ನೆಲ್ಲದೂ ಸಹಿತ ನೋಡಬೇಕಾಗತ್ತೆ. ಇವಾಗ ಹುಡುಗನ ಒಂದು ಜನ್ಮ ಲಗ್ನ ಬಂದು ಮೇಷ ಆಗಿದೆ ಅಂದ್ಕೊಳ್ಳಿ, ಹುಡುಗಿ ಜನ್ಮ ಲಗ್ನ ಬಂದು ಕನ್ಯಾ ಆಗಿತ್ತು ಅಂತಂದರೆ ಮ್ಯಾಚ್ ಆಗಲ್ಲ, ಓಕೆನಾ? ಹುಡುಗಿ ಲಗ್ನ ಏನಾದರೂ ಸಿಂಹ ಲಗ್ನ ಆಗಿದ್ದರೆ ಮ್ಯಾಚ್ ಆಗುತ್ತೆ, ಕನ್ಯಾ ಲಗ್ನ ಆಗಿದ್ದರೆ ಮ್ಯಾಚ್ ಆಗಲ್ಲ. ಅದೇ ಥರ ಏನಾದರೂ ಇವರಿಗೆ ಧನುರ್ ಲಗ್ನ ಆಗಿದ್ದರೆ ಮ್ಯಾಚ್ ಆಗುತ್ತೆ, ವೃಶ್ಚಿಕ ಲಗ್ನ ಆಗಿದ್ದರೂ ಮ್ಯಾಚ್ ಆಗಲ್ಲ. ಈ ರೀತಿ ಯಾವ ಲಗ್ನ ಮ್ಯಾಚ್ ಆಗುತ್ತೆ, ಯಾವ ಲಗ್ನ ಮ್ಯಾಚ್ ಆಗಲ್ಲ ಅದೆಲ್ಲ ನೋಡ್ಕೋಬೇಕು. ಲಗ್ನನೇ ಏನಕ್ಕೆ ನೋಡಬೇಕಪ್ಪ ಅಂದರೆ, ಲಗ್ನ ಅನ್ನೋದು ದೇಹಕಾರಕ ಆಗುತ್ತೆ. ಆ ದೇಹಗಳು ಒಂದಾಗಬೇಕು, ಜೊತೆಗೆ ಸೇರಬೇಕು, ಜೊತೆಗೆ ಇರಬೇಕು ಅಂತಂದರೆ ಲಗ್ನ ವೆರಿ ವೆರಿ ಇಂಪಾರ್ಟೆಂಟ್. ಲಗ್ನನೇ ಮ್ಯಾಚ್ ಇಲ್ಲ ಅಂತಂದಾಗ ನೀವು ಆ ವ್ಯಕ್ತಿ ಜೊತೆಗೆ ಸೇರೋಕ್ಕಾಗಲ್ಲ. ಗಂಡ ಹೆಂಡತಿ ಜೊತೆಗೆ ಸೇರೋಕ್ಕಲ್ಲ, ಹೆಂಡತಿ ಗಂಡ ಜೊತೆಗೆ ಸೇರೋಕ್ಕಲ್ಲ. ಇಬ್ಬರು ಮೊದಲು ಒಂದು ಸಪ್ರೇಷನ್ ಅನ್ನೋದು ಇರುತ್ತೆ.
ಅದೇ ಥರ ಚಂದ್ರ ಟು ಚಂದ್ರ ಮ್ಯಾಚ್ ಇಲ್ಲ ಅಂತಂದರೂ ಸಹಿತ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಓಕೆನಾ? ಈ ವಿಚಾರಗಳೆಲ್ಲದೂ ಸಹಿತ ನಾವು ತರಗತಿಯಲ್ಲಿ ಹೇಳ್ಕೊಡ್ತೀವಿ ಮತ್ತು ಕನ್ಸಲ್ಟೇಷನ್ ತೊಗೊಂಡಾಗ ಸಹಿತ ತಿಳಿಸ್ಕೊಡ್ತೀವಿ. ಈ ರೀತಿಯೆಲ್ಲ ನೋಡ್ಕೊಂಡು ನಾವು ಮದುವೆನ ಮಾಡಬೇಕಾಗತ್ತೆ, ಮ್ಯಾಚಿಂಗ್ನ ಮಾಡಬೇಕಾಗತ್ತೆ. ಇದು ಒಂದು ಮದುವೆ ವಿಚಾರಕ್ಕೆ ಬಂತು. ಮದುವೆ ಅಂತ ಬಂದಾಗ ಬರೀ ಇಷ್ಟಕ್ಕೆ ಮುಗೀತಾ ಅಂತ ಕೇಳಿದ್ರೆ ಇಲ್ಲ. ಮುಹೂರ್ತದಲ್ಲಿ ಅಂತ ಬಂದಾಗ ಇವಾಗ ನಿಮಗೆ ನಕ್ಷತ್ರ ಬೇಸ್ ಮೇಲೆ ಹಿಡಿದ್ವಿ, ನೆಕ್ಸ್ಟು ತಿಥಿ ನೋಡಬೇಕು, ವಾರ ನೋಡಬೇಕು, ಯೋಗ ನೋಡಬೇಕು, ಕರಣ ನೋಡಬೇಕು, ಈ ರೀತಿಯೆಲ್ಲ ಇರುತ್ತೆ. ಇಲ್ಲಿ ಮೇನಾಗಿ ಇವಾಗ ಒಂದು ಕೆಲವೊಂದು ನಕ್ಷತ್ರಗಳು ಕೆಲವೊಂದು ವಾರದಲ್ಲಿ ಬರಬಾರ್ದು ಅನ್ನೋದೆಲ್ಲ ರೂಲ್ಸ್ ಇರುತ್ತೆ. ಕೆಲವ್ರು ಏನು ಮಾಡ್ತೀರಾ, ಎಲ್ಲ ಒಂದು ಯಾವುದೋ ಇವಾಗ ಬೆನಿಫಿಟ್ ಬಂದ್ಬಿಡ್ತು ಕೆಲವೊಂದು ನಕ್ಷತ್ರಗಳು ಇವರಿಗೆ ಮಿತ್ರ ತಾರೆ ಆಗೋ ಕ್ಷೇಮ ತಾರೆಯಲ್ಲೋ ಪರಮಿತ್ರ ತಾರೆಯಲ್ಲೋ ಸಂಪತ್ ತಾರೆಯಲ್ಲೋ ಸಾಧನ ತಾರೆಯಲ್ಲೋ ಬಂತು ಅಂತ ಅಂದ್ಕೊಳ್ಳಿ. ಬಟ್ ಆ ನಕ್ಷತ್ರ ಕೆಲವೊಂದು ವಾರದಲ್ಲಿ ಬರಬಾರ್ದು ಅನ್ನೋದು ಸಹಿತ ಇರುತ್ತೆ. ಈ ಕಾನ್ಸೆಪ್ಟು ಮರ್ತು ಬಿಡ್ತೀರ, ಇದನ್ನು ಸಹಿತ ಮರ್ತು ಬಿಟ್ಟು ಮುಹೂರ್ತಗಳನ್ನು ಕೊಡೋವಂಥದ್ದು. ಇವಾಗ ಒಂದು ರೀಸೆಂಟಾಗಿ ಇಲ್ಲೇ ಒಂದು ರೀಸೆಂಟಾಗಿ ಒಂದು ಗುರುಪ್ರವೇಶ ಆಯಿತು. ಅದು ಯಾವಾಗ ಮಾಡಿದಾರಪ್ಪ ಅಂತಂದರೆ ಮೃಗಶಿರ ನಕ್ಷತ್ರ ಗುರುವಾರ ಬಂದ ದಿವಸ ಮಾಡಿದ್ದಾರೆ. ಆ್ಯಕ್ಚುಲಿ ಮೃಗಶಿರ ನಕ್ಷತ್ರ ಗುರುವಾರ ಬಂದರೆ ಪ್ರಾಬ್ಲಮೆಟಿಕ್ ಆಗುತ್ತೆ. ಏನಾಗುತ್ತೆ ಪ್ರಾಬ್ಲಮೆಟಿಕ್ಕು? ಒಂದು ವರ್ಷದಲ್ಲಿ ಅವರು ಮನೆನ ಖಾಲಿ ಮಾಡ್ಕೊಂಡು ಹೋಗ್ಬೋದು, ಆ ಮನೆನ ಬಿಡುವಂಥದ್ದಾಗಿರ್ಬೋದು, ಅಥವಾ ಆ ಮನೇಲಿ ಅವ್ರಿಗೆ ನೆಮ್ಮದಿ ಇಲ್ದಲ್ಲೇ ಇರೋ ಥರ ಆಗುವಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಅವತ್ತಿನ ದಿವಸ ಗೃಹಪ್ರವೇಶ ಮಾಡಿದ್ದಾರೆ, ಹೋಮ ಮಾಡಿದ್ದಾರೆ, ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ವಿತಿನ್ ಒಂದು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಅವರಿಗೆ ಸಮಸ್ಯೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿಯೆಲ್ಲ ನೋಡಬೇಕಾಗತ್ತೆ. ಇದೆಲ್ಲ ನೋಡ್ದಲೇ ನಾವು ಹಾಗೆ ಮುಹೂರ್ತಗಳನ್ನು ತಗೋಬಿಡೋವಂಥದ್ದು, ಆ ಗುರುವಾರ ಬಂದಿದೆ ಶುಭ ಅಂದ್ಕೊಳ್ಳೋದು, ಶುಕ್ರವಾರ ಬಂದಿದೆ ಶುಭ ಅಂದ್ಕೊಳ್ಳೋದು, ಇದೆಲ್ಲ ತಪ್ಪು. ಓಕೆ, ಕೆಲವೊಂದು ನಕ್ಷತ್ರಗಳು ಶುಕ್ರವಾರ ಬಂದ್ರೂ ಪ್ರಾಬ್ಲಮೆಟಿಕ್ ಆಗುತ್ತೆ, ಗುರುವಾರ ಬಂದ್ರೂ ಪ್ರಾಬ್ಲಮೆಟಿಕ್ ಆಗುತ್ತೆ, ಬುಧವಾರ ಬಂದರೂ ಪ್ರಾಬ್ಲಮೆಟಿಕ್ ಆಗುತ್ತೆ. ಯಾವ ನಕ್ಷತ್ರ ಯಾವತ್ತು ಬಂದರೆ ಚೆನ್ನಾಗಿರುತ್ತೆ ಅನ್ನೋದೆಲ್ಲದೂ ಸಹಿತ ನಾವು ತರಗತಿಯಲ್ಲಿ ಹೇಳ್ಕೊಡ್ತೀವಿ. ತಾರಾಬಲ ತರಗತಿ ಅಂತ ಮಾಡ್ತೀವಿ. ಆರು ದಿವಸದ ತರಗತಿ ಇರುತ್ತೆ. ಆರು ದಿವಸ ತರಗತಿಯಲ್ಲಿ ನಿಮಗೆ ವಿಚಾರಗಳೆಲ್ಲ ಸಹಿತ ಇರುತ್ತೆ, ಮುಹೂರ್ತ ಪಾಠ ಅನ್ನೋದೇ ಇರುತ್ತೆ. ಮತ್ತು ನನ್ನ ತಾರಾಬ ತಾರಾಬಲ ಅನ್ನೋ ಆ್ಯಪ್ ಸಹಿತ ಮಾಡಿದ್ದೀರಿ, ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಬೇಕಾದ್ರೆ ಅದರಲ್ಲೂ ಸಹಿತ ಮಾಹಿತಿ ಎಲ್ಲ ಇದೆ. ತಾರಾಬಲ ಆ್ಯಪಲ್ಲಿ ನಿಮಗೆ ಶುಭವಾರ ಅಶುಭವಾರ ಅನ್ನೋದೆಲ್ಲ ಕೊಟ್ಟಿದ್ದೀನಿ. ಯಾವ ಒಂದು ದೇವತೆಗೆ ಹೋಗಬೇಕು, ಯಾವ ಒಂದು ದೇವತೆ ಪೂಜೆ ಮಾಡಬೇಕು, ಏನು ಮಾಡಬೇಕು, ಇದೆಲ್ಲದೂ ಸಹಿತ ಫುಲ್ ಇನ್ ಡೀಟೇಲಾಗಿ ಒಂದೊಂದು ನಕ್ಷತ್ರದ ಮೇಲೆ ಈ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಪಾಯಿಂಟ್ಸ್ಗಳನ್ನು ನಾನು ಒಂದು ನಕ್ಷತ್ರಕ್ಕೆ ಆ್ಯಡ್ ಮಾಡಿದ್ದೀನಿ. ಅದ್ರ ಜಸ್ಟ್ ನೀವು ಆ ನಕ್ಷತ್ರ ನೀವು ಒಂದು ಲಾಂಗ್ ಪ್ರೆಸ್ ಮಾಡಿಕೊಂಡ್ರೆ ಜಸ್ಟ್ ಅದು ಶೋ ಆಗುತ್ತೆ, ಪಾಪಪ್ ಆಗುತ್ತೆ ಮೆಸೇಜು, ನೀಟಾಗಿ ನಿಮಗೆ ಅಲೇನಾಗಿ ತೋರಿಸುತ್ತೆ. ಈ ಒಂದು ನಕ್ಷತ್ರಕ್ಕೆ ಯಾವ ದೇವತೆ ಬರ್ತಾರೆ, ಯಾವ ಒಂದು ಚಿಹ್ನೆ ಬರುತ್ತೆ, ಯಾವ ಒಂದು ಸಿಂಬಲ್ಗಳನ್ನ ನಾವು ಇಟ್ಕೋಬೇಕು, ಯಾವ ಒಂದು ದೇವತೆಗೆ ನಾವು ಹೋಗಬೇಕು, ಮತ್ತು ಇದಕ್ಕೆ ಸಂಬಂಧಪಟ್ಟ ಫಲ ಯಾವುದು, ಮತ್ತು ಯಾವ ವಾರ ಹೋಗಬೇಕು, ಯಾವ ವಾರ ಹೋಗಬಾರ್ದು, ಶುಭ ನಕ್ಷತ್ರ ಯಾವುದು, ಅಶುಭ ನಕ್ಷತ್ರಗಳು ಯಾವುದು, ಮತ್ತು ವೆದೆ ನಕ್ಷತ್ರಗಳು ಯಾವುದು, ಈ ರೀತಿ ಇನ್ ಡೀಟೇಲಾಗಿ ನಿಮಗೆ ತಾರಾಬಲ ಆ್ಯಪಲ್ಲಿ ನಾವು ಕೊಟ್ಟಿದ್ದೀವಿ. ನನ್ನದೇ ಆದಂಥ ತಾರಾಬಲ ಆ್ಯಪು ನಾನೇ ಸಹಿತ ಅದನ್ನು ಮಾಡಿರೋಂಥದ್ದು ನಿಮಗೆ ಸಿಗುತ್ತೆ ಯಾರೆಲ್ಲ ತರಗತಿಗೆ ಜಾಯ್ನ್ ಆಗೋರಿಗೆ. ಮತ್ತು ಮುಹೂರ್ತ ಅಂತ ಬಂದಾಗ ನಾವು ಪುಷ್ಕರ ಅಂಶ ಮುಹೂರ್ತಗಳನ್ನು ಕೊಡ್ತೀವಿ, ಮತ್ತು ಅಮೃತ ಗಳಿಗೆಯಲ್ಲಿ ಮದುವೆ ಮಾಡಿಸ್ತೀವಿ, ಮತ್ತು ಅಭಿಜಿತ್ ಮುಹೂರ್ತದಲ್ಲಿ ಮದುವೆ ಮಾಡಿಸ್ತೀವಿ. ಪುಷ್ಕರ ಅಂಶ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಟಾಪಿಕ್. ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ ಪುಷ್ಕರ ಅಂಶ ಅಂತಂದರೆ ಏನು ಅಂತ. ಈ ಪುಷ್ಕರ ಅಂಶದಲ್ಲಿ ನಾವೇನಾದರೂ ಮದುವೆ ಮಾಡಿದಾಗ ಯಾವುದೇ ಒಂದು ಅಶುಭ ಜಾತಕಗಳಿದ್ರೂ, ಅಶುಭ ಗ್ರಹಗಳ ಸಂಚಾರ ಇದ್ದರೂ ಸಹಿತ ಅದ್ಯಾವುದು ಸಹಿತ ನಿಮಗೆ ತೊಂದರೆಗಳು ಕೊಡಲ್ಲ. ಮುಹೂರ್ತ ಸರಿ ಇಲ್ಲ ಅಂತಂದ್ರೂ ಕೂಡ ಆ ಪುಷ್ಕರಾಂಶದಲ್ಲಿ ಮದುವೆ ಮಾಡಿದಾಗ ನಿಮಗೆ ಶುಭ ಆಗುತ್ತೆ, ನಿಮಗೆ ಒಂದು ಕೆಟ್ಟದ್ದು ನಡೆಯೋದಿಲ್ಲ ಅನ್ನೋದೇ ಈ ಪುಷ್ಕರಾಂಶದ ಒಂದು ವಿಚಾರ. ಈ ಪುಷ್ಕರಾಂಶದಲ್ಲಿ ಕೊಡಬೇಕು. ಈ ಪುಷ್ಕರಾಂಶವನ್ನು ಕೆಲವರು ಕೊಡೋದಿಲ್ಲ. ಜಸ್ಟ್ ಯಾವುದೋ ಒಂದು ಮುಹೂರ್ತ ಕೊಡೋದು, ಯಾವುದೋ ಒಂದು ಲಗ್ನ ಕೊಡೋದು, ಒಂದು ಲಗ್ನದ ಮೇಲೆ ಮದುವೆ ಮಾಡಿಸ್ಕೊಡೋದು, ಜನರಲ್ ಆಗಿ ಇವೆಲ್ಲ ಮಾಡ್ತಾರೆ. ಬಟ್ ಈ ರೀತಿ ಬರೋಲ್ಲ. ನಿಮ್ಮ ನಿಮ್ಮದೇ ಆದಂಥ ವೈಯಕ್ತಿಕ ಜಾತಕ ಇರುತ್ತೆ. ಆ ವೈಯಕ್ತಿಕ ಜಾತಕದ ಮೇಲೇ ನೋಡಬೇಕು. ವೈಯಕ್ತಿಕ ಜಾತಕ ಬಿಟ್ಟು ಬೇರೆ ಇಲ್ಲ. ಇವಾಗ ನೀವಿದ್ದಾಗ ಇನ್ನೊಬ್ರು ಇರೋಕ್ಕೆ ಸಾಧ್ಯನಾ ಅದನ್ನು ಯೋಚನೆ ಮಾಡಿ. ನಿಮ್ಮ ಥರ ಇನ್ನೊಬ್ರು ಇದ್ದಾರಾ ಅನ್ನೋದು ಯೋಚನೆ ಮಾಡಿ. ಇಲ್ಲ ಅಂದಮೇಲೆ ನಿಮ್ಮ ಒಂದು ವೈಯಕ್ತಿಕ ಜಾತಕನೇ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟ ಇದು ಬಂದು ನಿಮಗೆ ಮದುವೆಗೆ ಸಂಬಂಧಪಟ್ಟಿದ್ದು ಬರುತ್ತೆ. ಇನ್ನು ಬೇರೆ ಬೇರೆ ವಿಚಾರಗಳು ಇದರೊಳಗೆ ನೋಡ್ತೀವಿ. ತಿಥಿ ನೋಡಬೇಕಾಗತ್ತೆ, ಯಾವ ತಿಥಿಯಲ್ಲಿ ಮಾಡ್ತಾಯಿದ್ದೀವಿ. ಕೆಲವೊಂದ್ಸಲಿ ನಾವು ಈ ಅಮಾವಾಸ್ಯೆ ಹಿಂದೆ ಮುಂದೆನೂ ಕೆಲವರು ಮುಹೂರ್ತ ಕೊಟ್ಬಿಡ್ತಾರೆ. ಬಟ್ ಅದರೆಲ್ಲ ಕೊಡಬಾರ್ದು. ಯಾವಾಗ ಮುಹೂರ್ತ ಕೊಡಬೇಕು, ಯಾವ ತಿಥಿಲಿ ಕೊಡಬೇಕು ಅನ್ನೋದೆಲ್ಲ ಸಹಿತ ಇರುತ್ತೆ. ಯಾವ ತಿಥಿ ಬರಬಾರ್ದು ಅನ್ನೋದೆಲ್ಲ ಸಹಿತ ಇರುತ್ತೆ. ಇದೆಲ್ಲ ನೋಡಬೇಕು. ಚೌತಿಯಲ್ಲಿ ಕೊಡಬಾರ್ದು, ಅಮಾವಾಸ್ಯೆ ಹಿಂದೆ ಮುಂದೆ ಕೊಡಬಾರ್ದು, ಅಷ್ಟಮಿಲಿ ಕೊಡಬಾರ್ದು, ಷಷ್ಠಿಲಿ ಕೊಡಬಾರ್ದು. ಮತ್ತು ನಮಗೆ ತ್ರಯೋದಶಿ ಆಗಿರ್ಬೋದು, ಚತುರ್ದಶಿ ಆಗಿರ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ, ಪಾಡ್ಯಮಿ ಅಂದರೆ ಪ್ರಥಮಿ, ಇಂಥ ತಿಥಿಗಳಲ್ಲಿ ಕೊಡಬಾರ್ದು. ಮತ್ತು ಯಾವ ಪಕ್ಷದಲ್ಲಿ ಕೊಡಬೇಕು, ಶುಕ್ಲ ಪಕ್ಷದಲ್ಲಿ ಕೊಡಬೇಕಾ, ಕೃಷ್ಣ ಪಕ್ಷದಲ್ಲಿ ಕೊಡಬೇಕಾ, ಈ ರೀತಿಯೆಲ್ಲ ಮಾಹಿತಿ ಇದೆ. ಇದು ಎಲ್ಲದನ್ನು ನೋಡ್ದಲೇ ನೀವು ಜಸ್ಟು ಒಂದು ಹತ್ತು ಮುಹೂರ್ತ ಕೊಡ್ತಾರೆ ಅಂದ ತಕ್ಷಣ ಓಡೋಗಿ ಇಸ್ಕೊಂಡ್ಬಿಡ್ತೀರಾ. ಬಟ್ ಇದರಿಂದ ನಿಮಗೆ ಸಮಸ್ಯೆ. ಈಗ ನೀವೇ ಮದುವೆ ಆಗ್ತಿದ್ದೀರಾ ಅಂತಂದರೆ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊತಿದ್ದೀರಾ, ನೀವೇ ನೋಡಿ ಅಂತ. ಅಪ್ಪ ಅಮ್ಮ ಹೋಗಿ ಮುಹೂರ್ತ ಇಸ್ಕೊಬರ್ತಿದ್ದೀರ ಅಂದರೆ ನಿಮ್ಮ ಮಕ್ಕಳ ಜೀವನನೂ ನೀವೇ ಹಾಳು ಮಾಡ್ಕೊತಿದ್ದೀರಾ, ಅಥವಾ ನಿಮ್ಮ ಸಂಸಾರ ಜೀವನ ನೀವೇ ಹಾಳು ಮಾಡ್ಕೊತಿದ್ದೀರಾ ಅಂತ ಅರ್ಥ. ಕರೆಕ್ಟಾಗಿ ಒಂದು ತಿಂಗಳಿಗೆ ಒಂದು ಅಥವಾ ಎರಡೇ ಎರಡು ಮುಹೂರ್ತ ಮಾತ್ರನೇ ಸಿಗೋದು, ಒಂದು ಹತ್ತತ್ತು ಮುಹೂರ್ತ ಎಲ್ಲ ಸಿಗೋದಿಲ್ಲ. ಫಸ್ಟ್ ಇದನ್ನು ತಲೆಗೆ ಹಾಕ್ಕೊಳ್ಳಿ. ಮತ್ತು ನಾವು ಯಾವ ವಿಚಾರಕ್ಕೋಸ್ಕರ ತೊಗೊತಿದ್ದೀವಿ, ಮದುವೆ ವಿಚಾರ ಅಂತ ಬಂದಾಗ ತಿಂಗಳಿಗೆ ಒಂದು ಎರಡು ಅಷ್ಟೇ ಸಿಗೋದು, ಓಕೆನಾ? ಯಾಕೆ ಅಂತಂದರೆ ಇಲ್ಲಿ ಗಂಡು ಹೆಣ್ಣಿನ ಎರಡೂ ಜಾತಕಗಳನ್ನು ನಕ್ಷತ್ರಗಳನ್ನು ನೋಡಿ ಕಂಪೇರ್ ಮಾಡಬೇಕು. ಒಬ್ಬರು ಮತ್ತು ಅದನ್ನು ಯಾವ ಪಕ್ಷದಲ್ಲಿ ಕೊಡಬೇಕು ಅನ್ನೋದೆಲ್ಲ ಇರುತ್ತೆ. ಮತ್ತು ಆ ಒಂದು ನಕ್ಷತ್ರ ಕೆಲವೊಂದು ವಾರದಲ್ಲಿ ಬಂದರೆ ನೆಗೆಟಿವ್ ಆಗಿಬಿಡುತ್ತೆ. ಬೆನಿಫಿಟ್ ಇರೋ ನಕ್ಷತ್ರನೇ ಬಂದರೂ ಕೂಡ ಕೆಲವೊಂದು ವಾರದಲ್ಲಿ ಬಂದಾಗ ಅದು ಅನ್ಬೆನಿಫಿಟ್ ಆಗಿಬಿಡುತ್ತೆ, ಅಂದರೆ ಅಶುಭ ಆಗಿಬಿಡುತ್ತೆ. ಆವಾಗ ಅದು ಸಹಿತ ಕೊಡೋಂಗಿಲ್ಲ. ಈ ರೀತಿ ಎಲ್ಲ ಚೆಕ್ ಮಾಡಿದಾಗ ಸಿಗೋದು ಒಂದು ಮತ್ತು ಎರಡೇ ಎರಡು ಮುಹೂರ್ತ. ಇದನ್ನು ನಾವು ಹೇಳಿದ್ರೆ ನಂಬೋದಿಲ್ಲ ಜನ, ಓಕೆನಾ? ಈ ರೀತಿ ಇದೆ ಸರ್, ಇದೆ ಒಂದು ಒಂದು ಅಥವಾ ಎರಡು ಮುಹೂರ್ತ ಸಿಗುತ್ತೆ ಅಂತಂದರೆ ನಮ್ಮ ಸರ್ ಅವರು ಹತ್ತು ಕೊಡ್ತಾರೆ, ಅವ್ರು ಹದಿನೈದು ಕೊಡ್ತಾರೆ, ಒಂದಿಷ್ಟು ಬರ್ದು ಬರ್ದು ಕೊಟ್ಟಿದ್ದಾರೆ ಮೂರು ತಿಂಗಳಿಗೆ, ನೀವು ಸರ್ ಬರೀ ಒಂದು ಆರು ಮುಹೂರ್ತ ಕೊಟ್ಟಿದ್ದೀರಾ ಮೂರು ತಿಂಗಳಿಗೆ ಅಂತ ಕೇಳ್ತಾರೆ. ಬಟ್ ಏನಕ್ಕೆ ಕೊಡ್ತೀವಿ ಅಂತಂದರೆ ಸಿಗೋದೇ ಅಷ್ಟು ಮುಹೂರ್ತ. ಎಕ್ಸಾಕ್ಟಾಗಿ ನಾವು ಎಲ್ಲದೂ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿಕೊಟ್ರೆ ಸಿಗೋದೇ ಒಂದು ತಿಂಗಳಿಗೆ ಎರಡೆರಡು ಮುಹೂರ್ತ ಮಾತ್ರ ಸಿಗುತ್ತೆ ಅಷ್ಟೇ, ಅದ್ರ ಮೇಲೆ ಸಿಗೋದಿಲ್ಲ. ಇದು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇವಾಗ ಗೃಹ ಆರಂಭಕ್ಕೆ ಮುಹೂರ್ತ ಅಂತ ಕೊಟ್ಟಾಗ ಇದನ್ನು ಯಾವಾಗ ಕೊಡಬೇಕು? ಸೇಮ್ ಇದೇ ಪ್ರೊಸೀಜರಲ್ಲೇ ಇದನ್ನು ಕೊಡಬೇಕಾಗುತ್ತೆ. ಗೃಹ ಪ್ರವೇಶ ಕೊಡಬೇಕಾದ್ರು ಅಷ್ಟೇ, ವಾಹನ ಖರೀದಿ ಕೊಡಬೇಕಾದ್ರು ಅಷ್ಟೇ. ಇವಾಗ ಗೃಹ ಪ್ರವೇಶಕ್ಕೆ ನಾವು ಕೊಡಬೇಕು ಅಂತ ಅಂದಾಗ ಇಲ್ಲಿ ಇವಾಗ ಗಂಡು ಹೆಣ್ಣಿಗೆ ಎರಡು ಜಾತಕಗಳನ್ನು ಕೂಡಿಸಿ ನೋಡಿದ್ವಿ. ಅದೇ ಥರನೇ ಗೃಹ ಪ್ರವೇಶ ಅಂತ ಬಂದಾಗ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೂ ಸೇರಿ ಒಂದು ಮುಹೂರ್ತನ ಕೊಡಬೇಕು. ಯಾರು ಒಬ್ಬರ ಮೇಲೆ ಕೊಡಬಾರ್ದು. ಏನು ಮಾಡ್ತಾರೆ, ಇಲ್ಲೊಂದು ಪ್ರಾಬ್ಲಮೆಟಿಕ್ ಮಾಡ್ತಾರೆ.
ಮನೇಲಿ ಯಾರು ಹಿರಿಯರು ಇರ್ತಾರೆ, ಯಾರ ಹೆಸ್ರ ಮೇಲೆ ಮನೆ ಮಾಡಿದ್ದೀರಾ ಅವ್ರ ಹೆಸ್ರ ಮೇಲೆ ಮಾತ್ರ ಮುಹೂರ್ತಗಳನ್ನು ನೋಡೋವಂಥದ್ದು. ಅವ್ರಿಗೆ ಮಾಡ್ತಾ ಬೆನಿಫಿಟ್ ಇರೋವಂಥದ್ದು ಕೊಟ್ಟರೆ ಅದು ಸಕ್ಸಸ್ ಆಗಿಬಿಡುತ್ತೆ ಅಂದ್ಕೊಂಡ್ಬಿಟ್ಟಿದೆ. ಬಟ್ ಅದೇ ತಪ್ಪು. ಇವಾಗ ನನ್ನ ಹೆಸ್ರಲ್ಲಿ ನಾನು ಮನೆ ಕಟ್ಟಿದ್ದೀನಿ ಅಂದ್ಬಿಟ್ಟು ನನ್ನ ಒಂದು ಜನ್ಮ ಜಾತಕದ ಮೇಲೆ ಮತ್ತು ನನ್ನ ಒಂದು ಜನ್ಮ ನಕ್ಷತ್ರದ ಮೇಲೆ ಮುಹೂರ್ತ ಕೊಟ್ಬಿಟ್ಟಿದ್ದೀರ ಅಂದ್ಕೊಳ್ಳಿ, ನನಗೆ ಮಾತ್ರ ಚೆನ್ನಾಗಿ ಆಗ್ತೀನಿ. ನಮ್ಮ ಮನೇಲಿ ನಮ್ಮಮ್ಮನೋ ನಮ್ಮಪ್ಪನೋ ಅಣ್ಣ ತಮ್ಮ ತಂಗಿ ಥರ ಯಾರೇ ಇದ್ದರೂ ಸಹಿತ ಅವರಿಗೆಲ್ಲ ಸಮಸ್ಯೆ ಆಗ್ತಿರ್ಬೋದು, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು. ಅವ್ರಲ್ಲಿ ಯಾರಿಗಾದ್ರು ಬೆನಿಫಿಟ್ ಇದ್ದರೆ ಅವ್ರು ಚೆನ್ನಾಗಿರ್ತಾರೆ. ಯಾರಿಗೆ ಆ ನಕ್ಷತ್ರ ಬೆನಿಫಿಟ್ ಇರಲ್ಲ ಅಂದರೆ, ನಾವು ಮುಹೂರ್ತ ಅಂದರೆ ಗುರುಪ್ರವೇಶ ಮಾಡಿದಂಥ ಮುಹೂರ್ತ ನನಗೆ ಬೆನಿಫಿಟ್ ಇರ್ಬೋದು, ಒಂದು ಇಬ್ರಿಗೆ ಬೆನಿಫಿಟ್ ಇರ್ಬೋದು ನಮ್ಮ ಮನೇಲಿ. ಇನ್ನು ಮಿಕ್ದವ್ರು ಒಂದು ಮೂರು ಜನಕ್ಕೆ ಅನ್ಬೆನಿಫಿಟ್ ಇತ್ತು ಅಂತಂದರೆ ಆ ಮನೆಗೆ ಅವರು ಹೋದಾಗ ಅವರಿಗೆಲ್ಲ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೀವು ನೋಡಿರ್ತೀರ. ನಾನು ಚೆನ್ನಾಗಿದ್ದೀನಿ ಗುರು, ಬಟ್ ಅದು ಬೇರೆಯವ್ರಿಗೆಲ್ಲದು ಸಮಸ್ಯೆ ಆಗ್ತಿದೆ, ನಮ್ಮ ಮನೇಲಿ ನಮ್ಮ ಅಮ್ಮಗೆ ಸಮಸ್ಯೆ, ನಮ್ಮ ಅಪ್ಪಂಗೆ ಸಮಸ್ಯೆ, ನನ್ನ ತಮ್ಮ ತಂಗಿಗಳಿಗೆ ಸಮಸ್ಯೆ, ಈ ರೀತಿಯೆಲ್ಲ ಆಗ್ತಿದೆ ಅಂತಂದರೆ ಇದಕ್ಕೆಲ್ಲ ಕಾರಣ ಯಾವುದಪ್ಪ ಅಂತಾರೆ, ನಾವು ಹೋಗಿರೋಂಥ ಮುಹೂರ್ತ, ನಮ್ಮ ಮನೆಗೆ ಪ್ರವೇಶ ಆಗಿರೋಂಥ ಮುಹೂರ್ತ. ಓಕೆನಾ, ಇದನ್ನು ನೋಡ್ಕೋಬೇಕು. ಇದಕ್ಕಿಂತ ಹಿಂದಿನ ಮನೆ ನಾನು ಚೆನ್ನಾಗಿದ್ದೆ, ಬೇರೆ ಮನೇಲಿ ನಾನು ಚೆನ್ನಾಗಿದ್ದೆ, ಬಟ್ ಇಲ್ಲಿ ಬಂದಾಗ ನಾನು ಸಮಸ್ಯೆಗಳು ಸ್ಟಾರ್ಟ್ ಆಗ್ತಿದೆ, ಇದು ಸಹಿತ ನೋಡ್ಕೋಬೇಕಾಗತ್ತೆ. ಹೊಸ ಮನೆಗಳನ್ನು ನೀವು ಗೃಹಪ್ರವೇಶ ಮಾಡ್ತಿದ್ದೀರ ಅಂತ ಅಂದಾಗ ಅಲ್ಲಿ ನಿಮ್ಮಲ್ಲಿ ಐದು ಜನ ಇದ್ದೀರ ಅಂತಂದರೆ ಐದು ಜನದ ಜನ್ಮ ಜಾತಕಗಳನ್ನು ತಗೊಂಡು ಒಂದು ಗೂಡಿಸಿ ಒಂದು ನಕ್ಷತ್ರನ ತೆಗ್ದು ಆ ನಕ್ಷತ್ರಕ್ಕೆ ಮಿತ್ರ ತಾರೆಯಲ್ಲಿ ಹೋಗ್ಬೇಕಾಗತ್ತೆ, ಕ್ಷೇಮ ತಾರೆಯಲ್ಲಿ ಹೋಗ್ಬೇಕಾಗತ್ತೆ, ಅಥವಾ ಸಾಧನ ತಾರೆಯಲ್ಲಿ ಹೋಗ್ಬೇಕಾಗತ್ತೆ. ನಿಮಗೆ ಯಾವ ಒಂದು ಬೇಕು, ಯಾವ ಒಂದು ಬೆನಿಫಿಟ್ ಆಗಬೇಕು. ನಾವು ಆ ಮನೆಗೆ ಹೋದ್ಮೇಲೆ ನಾನೊಂದು ಒಳ್ಳೆ ಸಾಧನೆಗಳನ್ನು ಮಾಡಬೇಕು ಅಂದರೆ ಸಾಧನ ನಕ್ಷತ್ರನೇ ಹಿಡಿಬೇಕು. ನಾನು ಆ ಮನೆಗೆ ಹೋದ್ಮೇಲೆ ಒಳ್ಳೆ ದುಡ್ಡು ಕಾಸು ಬರಬೇಕು ಅಂತಂದರೆ ಸಂಪತ್ತಾರೆನ ತೊಗೋಬೇಕಾಗತ್ತೆ. ನಾವು ಕ್ಷೇಮವಾಗಿದ್ದರೆ ಸಾಕಪ್ಪ ಅಂತಂದರೆ ಕ್ಷೇಮ ನಕ್ಷತ್ರನ ತೊಗೋಬೇಕಾಗತ್ತೆ. ಎಲ್ಲರೂ ನಾವು ಕ್ಲೋಸ್ ಆಗಿರಬೇಕು, ಖುಷಿಯಾಗಿ ಚೆನ್ನಾಗಿರಬೇಕು ಅಂದರೆ ಮಿತ್ರ ತಾರೆನ ನಾವು ಇಟ್ಕೋಬೇಕಾಗತ್ತೆ. ಇನ್ನೂ ಚೆನ್ನಾಗಿರ್ಬೇಕಂದ್ರೆ ಪರಮಮಿತ್ರ ತಾರೆಯಲ್ಲಿ ನಾವು ಹೋಗ್ಬೇಕಾಗತ್ತೆ. ಈ ರೀತಿ ಆ ತಾರಾಬಲನ ಉಪಯೋಗಿಸ್ಕೊಂಡು ಹೇಗೆಲ್ಲ ಮುಹೂರ್ತಗಳನ್ನ ಕೊಡಬೇಕು ಅನ್ನೋ ಒಂದು ವಿಚಾರನ ನಾನು ತರಗತಿಯಲ್ಲಿ ಹೇಳ್ಕೊಡ್ತೇನೆ. ಇದೆಲ್ಲದೂ ಸಹಿತ ಇರುತ್ತೆ. ಮತ್ತು ಯಾರಿಗೆ ಮುಹೂರ್ತ ಬೇಕಿದ್ರೂ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ತೋರಿಸೋಂಥ ನಂಬರಿಗೆ ನೀವು ಕರೆ ಮಾಡ್ಬೋದು, ವಾಟ್ಸಪ್ ಮಾಡಿ ಈ ಥರ ಅಂತ ಕೇಳಿದ್ರು ನಾನು ನಿಮಗೆ ಸಜೆಷನ್ ಕೊಡ್ತೀನಿ. ಕೆಲವೊಂದು ಕನ್ಸಲ್ಟೇಷನ್ ಫೀಸಸ್ ಇರುತ್ತೆ, ಅದಕ್ಕೆ ತಕ್ಕಂಥ ಕನ್ಸಲ್ಟೇಷನ್ ಫೀಸಸ್ ಇರುತ್ತೆ, ನೀವು ಪೇ ಮಾಡಿದ್ರೆ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಈ ರೀತಿ ಒಂದು ಮುಹೂರ್ತನ ಕೊಡಬೇಕಾದ್ರೆ ಗೃಹ ಪ್ರವೇಶಕ್ಕೆ, ಗೃಹ ಆರಂಭಕ್ಕೆ ನೀವು ಮುಹೂರ್ತಗಳನ್ನ ಕೊಡಬೇಕಾದ್ರೆ ಹುಷಾರಾಗಿ ಕೊಡಬೇಕು. ಇಲ್ಲಿ ಯಾರ್ದೋ ಒಬ್ಬರ ಹೆಸ್ರ ಮೇಲೆ ಕೊಡೋಂಗಿಲ್ಲ. ಮನೇಲಿರುವಂಥ ಐದು ಜನ ಇದ್ರು ಅಂದರೆ ಐದು ಜನಕ್ಕೂ ಬೇಕು. ಮೂರು ಜನ ಇದ್ದರೆ ಗಂಡ ಹೆಂಡತಿ ಮಗ ಇದ್ದಾರೆ, ಮಗಳಿದ್ದಾಳೆ ಅಂದರೂ ಸಹಿತ ಅವ್ರು ಮೂರು ಜನ ಜಾತಕವನ್ನು ಸಹಿತ ಹಾಕ್ಕೊಂಡು ಆ ಒಂದು ಮುಹೂರ್ತನ ಕೊಟ್ಟು ಆ ಮುಹೂರ್ತದಲ್ಲಿ ಅವ್ರಿಗೆ ಮನೆಗೆ ಕಳಿಸ್ಬೇಕಾಗತ್ತೆ, ಅಂದರೆ ಗೃಹಪ್ರವೇಶ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ಕಾನ್ಸೆಪ್ಟ್ ಇರುತ್ತೆ. ಇದೆಲ್ಲದನ್ನು ಬಿಟ್ಟು ನಾವೊಂದು ಯಾವುದ್ಯಾವುದೋ ಮುಹೂರ್ತಗಳನ್ನ ತಗೊಂಡು, ಜನರಲಾಗಿರುವಂಥ ಮುಹೂರ್ತಗಳೆಲ್ಲ ತಗೊಂಡು ನಾವೇನಾದ್ರು ಗೃಹ ಪ್ರವೇಶ ಮಾಡೋಂಥದ್ದು, ಗೃಹ ಆರಂಭ ಮಾಡೋಂಥದ್ದು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಆಗುತ್ತೆ. ಓಕೆನಾ, ಇಷ್ಟೆಲ್ಲ ಮಾಹಿತಿಗಳು ಮುಹೂರ್ತದಲ್ಲಿದೆ. ಇವಾಗ ವಾಯ ವಾಹನ ಖರೀದಿ ಮಾಡಬೇಕಂತ ಇದ್ದೀರಾ, ವಾಹನ ಖರೀದಿ ಮಾಡಬೇಕಾದ್ರೆ ನಿಮ್ಮ ಜನ್ಮ ನಕ್ಷತ್ರ ಚೆನ್ನಾಗಿದೆಯಾ ಅಂತ ನೋಡ್ಕೋಬೇಕು. ಓಕೆನಾ, ನಿಮಗೆ ರೋಹಿಣಿ ನಕ್ಷತ್ರ ಚೆನ್ನಾಗಿದೆಯಾ, ಕಾರ್ ತೊಗೋಬೇಕು ನಾನು ಅಂತಂದರೆ ನಿಮ್ಮ ಒಂದು ಜನ್ಮ ನಕ್ಷತ್ರಕ್ಕೆ ರೋಹಿಣಿ ನಕ್ಷತ್ರ ಚೆನ್ನಾಗಿದೆಯಾ ಅಂತ ನೋಡಬೇಕು. ರೋಹಿಣಿ ನಕ್ಷತ್ರ ಚೆನ್ನಾಗಿಲ್ದಲ್ಲಿರೋ ತೊಗೊಂಡ್ರಿ ಅಂತಂದರೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ.
ಈ ರೀತಿ ಯಾವಾಗ ಏನು ಮಾಡಬೇಕು, ಯಾವುದನ್ನು ತಗೋಬೇಕು, ಯಾವುದನ್ನು ತಗೋಬಾರ್ದು, ಮತ್ತು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬಾರ್ದು, ಈ ರೀತಿ ಎಲ್ಲ ವಿಚಾರಗಳನ್ನು ನಾನು ತಾರಾಬಲ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಬರೀ ಬರೀ ಮುಹೂರ್ತ ಒಂದೇ ಇರೋದಂತ ಕೇಳಿದ್ರೆ ಇಲ್ಲ, ತುಂಬ ವಿಚಾರ ಇದೆ. ನೀವೆಲ್ಲ ಅಭಿವೃದ್ಧಿ ಆಗಬೇಕು ಅಂತಂದರೆ ಏನು ಮಾಡಬೇಕು, ಅದಕ್ಕೆ ಯಾವ ನಕ್ಷತ್ರದಲ್ಲಿ ಹೋಗಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ಒಂದು ವಸ್ತುನ ಇಟ್ಕೋಬೇಕು, ಯಾವ ಒಂದು ಚಿಹ್ನೆನ ಬಳಸಬೇಕು, ಈ ರೀತಿ ವಿಚಾರಗಳಿದೆ. ಬರೀ ದೇವಸ್ಥಾನಕ್ಕೆ ಹೋಗಲೇಬೇಕಂತ ಕೇಳಿದ್ರೆ ಇಲ್ಲ. ಬೇಸ್ ಜಸ್ಟ್ ನೀವೊಂದು ಕೆಲವೊಂದು ಸಣ್ಣ ಪುಟ್ಟ ಕೆಲವೊಂದು ವಿಚಾರಗಳಿದೆ, ಅದನ್ನು ಮಾಡಿದ್ರೆ ಸಾಕು, ಆ ನಕ್ಷತ್ರಗಳನ್ನ ಆ್ಯಕ್ಟಿವೇಟ್ ಮಾಡ್ಕೋಬೋದು. ಈ ರೀತಿ ತುಂಬ ತುಂಬ ಮಾಹಿತಿಗಳನ್ನು ನಾನು ಮುಹೂರ್ತ ಪಾರ್ಟು ಮತ್ತು ತಾರಾಬಲ ತರಗತಿಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಕೆಲವೊಂದು ಲಗ್ನಗಳು ಶೂನ್ಯ ಆಗಿರಬಾರ್ದು, ಮುಹೂರ್ತಗಳನ್ನು ಕೊಡಬೇಕಾದ್ರೆ ಕೆಲವೊಂದು ಲಗ್ನಗಳು ಶೂನ್ಯ ಆಗಿರಬಾರ್ದು, ಈ ರೀತಿಯೆಲ್ಲ ಕಾನ್ಸೆಪ್ಟ್ ಇದೆ. ಇದೆಲ್ಲದನ್ನು ಬಿಟ್ಟು ನೀವು ಜಸ್ಟ್ ಒಂದು ಮುಹೂರ್ತಗಳನ್ನು ತೊಗೊಂಡು ಮದುವೆ ಮಾಡ್ತೀನಿ ಅಂತಂದರೆ ನಿಮ್ಮಷ್ಟು ದೊಡ್ಡರು ಇನ್ಯಾರೂ ಇಲ್ಲ ಅಂತ ಅರ್ಥ. ಇದ್ರ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟ್ ಮಾಡಿ. ಮತ್ತು ಈ ತರಗತಿಗೆ ಜಾಯ್ನ್ ಆಗಬೇಕು ಅಂತಂದರೆ ಕೆಳಗಡೆ ತೋರಿಸ್ತಿರೋವಂಥ ನಂಬರ್ಗೆ ಕರೆ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.